ಏಳು ಕೋಟಿ. ಇಡೀ ಜಗತ್ತಿನಲ್ಲಿ ಕನ್ನಡ ಮಾತಾಡೋರ ಸಂಖ್ಯೆ ಇದು. ಮೂವತ್ತೊಂದು ಲಕ್ಷ. ಇದು ಕರ್ನಾಟಕದ ಒಬ್ಬ ಹೊಸ ಸೂಪರ್ಸ್ಟಾರ್ನ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ಅಷ್ಟೇ. ಬಬ್ಬಾ, ಇದೋ ಅದೇ ಒಬ್ಬ ಕ್ರಿಯೇಟರ್ನ ಒಂದು ತಿಂಗಳ ಸಂಭಾವ್ಯ ಆದಾಯ. ಅಂದ್ರೆ ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿಗಳು ಒಂದೇ ತಿಂಗಳಲ್ಲಿ. ಇದು ಹೇಗೆ ಸಾಧ್ಯ? ಈ ಡಿಜಿಟಲ್ ದುಡ್ಡಿನ ಪ್ರಪಂಚದ ಹಿಂದಿರೋ ಗುಟ್ಟೇನು? ಬನ್ನಿ, ಒಂದೊಂದಾಗಿ ಬಿಡಿಸಿ ನೋಡೋಣ. ನಮಸ್ಕಾರ, ಎಲ್ಲರೂ ಗಮನಿಸಿ, ಒಂದು ದೊಡ್ಡ ಡಿಜಿಟಲ್ ಕ್ರಾಂತಿ ನಡೀತಿದೆ. ಅದು ಅಮೆರಿಕದ ಸಿಲಿಕಾನ್ ವ್ಯಾಲಿಯಲ್ಲ, ನಮ್ಮ ಕರ್ನಾಟಕದಲ್ಲಿ, ಅದು ನಮ್ಮ ಕನ್ನಡ ಭಾಷೆಯಲ್ಲೇ. ಯೂಟ್ಯೂಬ್ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಕರ್ನಾಟಕದಲ್ಲಿ ಹೇಗೆ ಕೋಟ್ಯಾಂತರ ರೂಪಾಯಿಗಳ ಒಂದು ದೊಡ್ಡ ಉದ್ಯಮವನ್ನೇ ಕಟ್ಟಿದೆ ಅನ್ನೋದರ ಬಗ್ಗೆ ಇವತ್ತು ಆಳವಾಗಿ ನೋಡೋಣ. ಮೊದಲಿಗೆ ಈ ಸಂಖ್ಯೆಯನ್ನ ನೋಡಿ, ಏಳು ಕೋಟಿ. ಇಡೀ ಜಗತ್ತಿನಲ್ಲಿ ಕನ್ನಡ ಮಾತಾಡೋರ ಸಂಖ್ಯೆ ಇದು. ಇದೇನೋ ಸುಮ್ಮನೆ ಒಂದು ನಂಬರ್ ಅಷ್ಟೇ ಅಲ್ಲ, ಇದು ಕನ್ನಡ ಕಂಟೆಂಟ್ಗೆ ಎಷ್ಟು ದೊಡ್ಡ ಜಾಗತಿಕ ಮಾರುಕಟ್ಟೆ ಇದೆ ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ.
ಈಗ ಈ ಸಂಖ್ಯೆಯನ್ನ ನೋಡಿ, ಮೂವತ್ತೊಂದು ಲಕ್ಷ. ಇದು ಕರ್ನಾಟಕದ ಒಬ್ಬ ಹೊಸ ಸೂಪರ್ಸ್ಟಾರ್ನ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ಅಷ್ಟೇ. ಹೌದು, ಒಬ್ಬ ವ್ಯಕ್ತಿ ಇಷ್ಟೊಂದು ಜನರನ್ನ ತಲುಪುವುದು ಅಂದ್ರೆ ಅವರ ಪ್ರಭಾವ ಎಷ್ಟಿರ್ಬೇಡ ಯೋಚನೆ ಮಾಡಿ.
ಅಬ್ಬಬ್ಬಾ, ಇದೋ ಅದೇ ಒಬ್ಬ ಕ್ರಿಯೇಟರ್ನ ಒಂದು ತಿಂಗಳ ಸಂಭಾವ್ಯ ಆದಾಯ. ಅಂದ್ರೆ ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿಗಳು ಒಂದೇ ತಿಂಗಳಲ್ಲಿ. ಇದು ಹೇಗೆ ಸಾಧ್ಯ? ಈ ಡಿಜಿಟಲ್ ದುಡ್ಡಿನ ಪ್ರಪಂಚದ ಹಿಂದಿರೋ ಗುಟ್ಟೇನು? ಬನ್ನಿ, ಒಂದೊಂದಾಗಿ ಬಿಡಿಸಿ ನೋಡೋಣ.
ಸರಿ, ಈ ಕೋಟ್ಯಾಂತರ ರೂಪಾಯಿಗಳ ಹಿಂದಿನ ರಹಸ್ಯವನ್ನ ತಿಳಿಬೇಕು ಅಂದ್ರೆ ನಾವು ನಾಲ್ಕು ಮುಖ್ಯ ವಿಷಯಗಳನ್ನ ನೋಡೋಣ. ಮೊದಲಿಗೆ ಕರ್ನಾಟಕದ ಈ ಹೊಸ ಸೂಪರ್ಸ್ಟಾರ್ಗಳು ಯಾರು, ಆಮೇಲೆ ಅವರ ಡಿಜಿಟಲ್ ಆದಾಯದ ಲೆಕ್ಕಾಚಾರ ಏನು, ಆಮೇಲೆ ಬ್ರ್ಯಾಂಡ್ಗಳ ಜೊತೆ ಅವರ ಆಟ ಹೇಗಿರುತ್ತೆ, ಮತ್ತು ಕೊನೆಗೆ ಬರೀ ಮನರಂಜನೆ ಅಲ್ಲದೆ ಅವರ ನಿಜವಾದ ಪ್ರಭಾವ ಏನು ಅಂತ ನೋಡೋಣ.
ಹಾಗಾದ್ರೆ ಮೊದಲನೇ ಭಾಗ, ಕರ್ನಾಟಕದ ಹೊಸ ಸೂಪರ್ಸ್ಟಾರ್ಗಳು. ಈಗಿನ ಕಾಲದ ದೊಡ್ಡ ಸೆಲೆಬ್ರಿಟಿಗಳು ಅಂದ್ರೆ ಬರೀ ಸಿನಿಮಾದಲ್ಲಿರೋರಲ್ಲ, ನಮ್ಮ ಸಂಸ್ಕೃತಿ ಮತ್ತು ವ್ಯಾಪಾರವನ್ನೇ ಬದಲಾಯಿಸ್ತಿರೋರು ಈಗ ಯೂಟ್ಯೂಬ್ನಲ್ಲಿದ್ದಾರೆ.
ಮೊದಲಿಗೆ ಇವರ ಬಗ್ಗೆ ಯಾರಿಗ್ ತಾನೇ ಗೊತ್ತಿಲ್ಲ ಅಲ್ವಾ? ಡಾಕ್ಟರ್ ಬ್ರೋ ಅಂದ್ರೆ ಗಗನ್ ಶ್ರೀನಿವಾಸ್. ಇವರನ್ನ ನಮ್ಮ ಕನ್ನಡದ ಜಾಗತಿಕ ರಾಯಭಾರಿ ಅಂತಾನೆ ಕರೀಬೋದು. ಪ್ರಪಂಚದ ಮೂಲೆ ಮೂಲೆಯನ್ನ ಅದ್ಭುತ ಕ್ವಾಲಿಟಿ ವಿಡಿಯೋಗಳ ಮೂಲಕ ಕನ್ನಡಿಗರಿಗೆ ತೋರಿಸಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದ್ದಾರೆ.
ಮುಂದಿರೋದು ಮೀಡಿಯಾ ಮಾಸ್ಟರ್ಸ್. ಇವರು ಟಿವಿ ನ್ಯೂಸ್ ಚಾನೆಲ್ಗಳಿಗೆ ಒಂದು ರೀತಿ ನೇರ ಸ್ಪರ್ಧೆ ಕೊಡ್ತಿದ್ದಾರೆ. ಇವತ್ತಿನ ಯುವ ಪೀಳಿಗೆಗೆ ಸುದ್ದಿಯ ಮೂಲ ಅಂದ್ರೆ ಅದು ಟಿವಿಗಿಂತ ಹೆಚ್ಚಾಗಿ ಈ ಚಾನೆಲ್ ಆಗಿದೆ.
ಹಾಗೆಯೇ ನಮ್ಮ ಉತ್ತರ ಕರ್ನಾಟಕದ ಹುಲಿ ಶಿವಪುತ್ರ ಯಶೋಧರ. ಒಂದು ಪ್ರಾದೇಶಿಕ ಭಾಷೆಯಲ್ಲಿರುವ ಹಾಸ್ಯಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದಕ್ಕೆ ಇವರೇ ಜೀವಂತ ಉದಾಹರಣೆ. ಹಳ್ಳಿಯ ಸೊಗಡಿನ ಕಾಮಿಡಿ ಮೂಲಕ ಲಕ್ಷಾಂತರ ಜನರನ್ನ ನಗಿಸ್ತಿದ್ದಾರೆ.
ಈಗ ನೋಡಿ, ಇಲ್ಲೇ ಇದೆ ಅಸಲಿ ಮ್ಯಾಜಿಕ್. ಈ ಪಟ್ಟಿಯನ್ನ ಗಮನಿಸಿ. ಡಾಕ್ಟರ್ ಬ್ರೋ ಮತ್ತು ಮೀಡಿಯಾ ಮಾಸ್ಟರ್ಸ್ ಇಬ್ಬರಿಗೂ ಹೆಚ್ಚು ಕಡಿಮೆ ಮೂವತ್ತು ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆದ್ರೆ ಆದಾಯದಲ್ಲಿ ನೋಡಿ, ಆಕಾಶ ಪಾತಾಳದಷ್ಟು ವ್ಯತ್ಯಾಸ. ಅಂದ್ರೆ ಸಬ್ಸ್ಕ್ರೈಬರ್ಸ್ ಸಂಖ್ಯೆ ಒಂದೇ ಮುಖ್ಯ ಅಲ್ಲ ಅಂತಾಯ್ತು. ಹಾಗಾದ್ರೆ ಆ ರಹಸ್ಯ ಏನು? ವೀಕ್ಷಣೆಗಳು ಹೇಗೆ ದುಡ್ಡಾಗಿ ಬದಲಾಗುತ್ತೆ? ಬನ್ನಿ, ಈ ಡಿಜಿಟಲ್ ಆದಾಯದ ಲೆಕ್ಕಾಚಾರವನ್ನೇ ಬಿಡಿಸಿ ನೋಡೋಣ. ಇದಕ್ಕೆ ಮೂಲ ಕಾರಣ ಸಿಪಿಎಂ, ಅಂದ್ರೆ ಕಾಸ್ಟ್ ಪರ್ ಮಿಲ್. ಸಿಂಪಲ್ ಆಗಿ ಹೇಳೋದಾದ್ರೆ, ಜಾಹೀರಾತುದಾರರು ನಿಮ್ಮ ವಿಡಿಯೋದಲ್ಲಿರೋ ಆ್ಯಡನ್ನ ಸಾವಿರ ಜನ ನೋಡಿದ್ರೆ ಎಷ್ಟು ದುಡ್ಡು ಕೊಡ್ತಾರೆ ಅನ್ನೋದು. ಇದು ಯೂಟ್ಯೂಬ್ನ ಆಡ್ಸೆನ್ಸ್ ಆದಾಯದ ಅಡಿಪಾಯ. ಆದ್ರೆ ಈ ಸಿಪಿಎಂ ಮೊತ್ತ ಎಲ್ರಿಗೂ ಒಂದೇ ರೀತಿ ಇರಲ್ಲ. ನೋಡಿ, ಇಲ್ಲೇ ಇದೆ ಆಟ. ನಮ್ಮ ಭಾರತದಲ್ಲಿ ಒಂದ್ ಸಾವಿರ ವ್ಯೂಸ್ಗೆ ಸುಮಾರು ಎರಡು ಡಾಲರ್ ಐವತ್ತು ಸೆಂಟ್ ಸಿಕ್ಕರೆ, ಅದೇ ಅಮೆರಿಕ ಅಥವಾ ಯು ಕೆಯಲ್ಲಿರೋ ಕನ್ನಡಿಗರು ನೋಡಿದ್ರೆ ಸರಾಸರಿ ಹತ್ತು ಡಾಲರ್ ಸಿಗುತ್ತೆ. ಅಂದ್ರೆ ನಾಲ್ಕು ಪಟ್ಟು ಹೆಚ್ಚು. ವಿದೇಶದಲ್ಲಿರೋ ಕನ್ನಡಿಗರು ನಮ್ಮ ಯೂಟ್ಯೂಬರ್ಸ್ಗಳಿಗೆ ಎಷ್ಟು ಮುಖ್ಯ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಇದನ್ನೇ ಡಯಾಸ್ಪೋರಾ ಡಿವಿಡೆಂಟ್ ಅಂತ ಕರೆಯೋದು. ಸೊ ಇದೇ ಕಾರಣಕ್ಕೆ ಡಾಕ್ಟರ್ ಬ್ರೋ ಮತ್ತು ಮೀಡಿಯಾ ಮಾಸ್ಟರ್ಸ್ ಆದಾಯದಲ್ಲಿ ಅಷ್ಟು ವ್ಯತ್ಯಾಸ. ಡಾಕ್ಟರ್ ಬ್ರೋ ಅವರ ಟ್ರಾವೆಲ್ ವಿಡಿಯೋಗಳನ್ನ ವಿದೇಶದಲ್ಲಿರೋ ಕನ್ನಡಿಗರು ಜಾಸ್ತಿ ನೋಡ್ತಾರೆ, ಹಾಗಾಗಿ ಸಿಪಿಎಂ ಜಾಸ್ತಿ. ಮೀಡಿಯಾ ಮಾಸ್ಟರ್ಸ್ ಸುದ್ದಿ ಹೆಚ್ಚಾಗಿ ದೇಶದೊಳಗೆ ನೋಡೋದ್ರಿಂದ ಸಿಪಿಎಂ ಕಡಿಮೆ. ನೋಡಿ, ಸಬ್ಸ್ಕ್ರೈಬರ್ಸ್ ಒಂದೇ ಇದ್ರೂ ನೀವು ಆಯ್ಕೆ ಮಾಡೋ ವಿಷಯ ಅಥವಾ ನಿಶ್ ಎಷ್ಟು ಮುಖ್ಯ ಅಂತ. ಆದ್ರೆ ಕತೆ ಇಲ್ಲಿಗೆ ಮುಗಿಯಲ್ಲ. ಯೂಟ್ಯೂಬ್ ಜಾಹೀರಾತಿನಿಂದ ಬರೋ ಹಣ ಅನ್ನೋದು ಆದಾಯದ ಒಂದು ಭಾಗ ಅಷ್ಟೇ. ಅಸ್ಲಿ ದುಡ್ಡು ಬರೋದೇ ಬೇರೆ ಕಡೆಯಿಂದ, ಅಂದ್ರೆ ಬ್ರ್ಯಾಂಡ್ಗಳ ಜೊತೆ ನೇರವಾಗಿ ಕೆಲಸ ಮಾಡೋದ್ರಿಂದ. ಹಾಗಾದ್ರೆ ಈ ಯೂಟ್ಯೂಬರ್ಗಳು ತಮ್ಮ ವಿಡಿಯೋದಲ್ಲಿ ಒಂದು ಬ್ರ್ಯಾಂಡ್ ಬಗ್ಗೆ ಮಾತಾಡೋಕೆ ಎಷ್ಟು ಚಾರ್ಜ್ ಮಾಡ್ತಾರ ಅಂತ ಅನ್ಸುತ್ತೆ? ಇದು ಸುಮ್ಮನೆ ಗೆಸ್ ಮಾಡೋ ವಿಷಯ ಅಲ್ಲ, ಇದರಿಂದ ಒಂದು ದೊಡ್ಡ ವ್ಯವಹಾರದ ಲೆಕ್ಕಾಚಾರವೇ ಇದೆ. ಈ ಟೇಬಲ್ ನೋಡಿ. ಸಣ್ಣ ಕ್ರಿಯೇಟರ್ಗಳಿಗೆ ಸಾವಿರಗಳಲ್ಲಿ ಶುರುವಾಗುತ್ತೆ. ಆದ್ರೆ ಅದೇ ಮಿಲಿಯನ್ ಗಟ್ಲೆ ಸಬ್ಸ್ಕ್ರೈಬರ್ಸ್ ಇರೋರಿಗೆ ಒಂದೇ ಒಂದು ವಿಡಿಯೋಗೆ ಇಪ್ಪತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು. ಅಬ್ಬಬ್ಬಾ! ಹಾಗಂತ ಸುಮ್ನೆ ಯಾರು ಬೇಕಾದ್ರೂ ಇಷ್ಟ್ ಕೇಳಕ್ಕಾಗಲ್ಲ. ಅದಕ್ಕೂ ಕೊನ್ನೆ ಲೆಕ್ಕಾಚಾರ ಇದೆ. ನೀವು ಟೆಕ್ ಅಥವಾ ಫೈನಾನ್ಸ್ ಬಗ್ಗೆ ಮಾತಾಡಿದ್ರೆ ರೇಟ್ ಜಾಸ್ತಿ. ನಿಮ್ಮ ಆಡಿಯನ್ಸ್ ಎಷ್ಟು ಆಕ್ಟಿವ್ ಆಗಿದ್ದಾರೆ ಅನ್ನೋದು ಮುಖ್ಯ. ಮತ್ತೆ ಪೂರ್ತಿ ವಿಡಿಯೋ ಬ್ರ್ಯಾಂಡ್ಗೆ ಮೀಸಲಿಟ್ರೆ ಸುಮ್ನೆ ಒಂದೆರಡು ನಿಮಿಷ ಮಾತಾಡೋದಕ್ಕಿಂತ ಐದು ಪಟ್ಟು ಹೆಚ್ಚು ದುಡ್ಡು ಬರುತ್ತೆ. ನಿಮ್ಮ ವಿಡಿಯೋ ಕ್ವಾಲಿಟಿ ಕೂಡ ಬೆಲೆಯನ್ನ ನಿರ್ಧರಿಸುತ್ತೆ. ಇತ್ತೀಚೆಗೆ ಇದು ಬದಲಾಗ್ತಿದೆ. ಬರೀ ಯೂಟ್ಯೂಬ್ ವಿಡಿಯೋ ಅಲ್ಲ, ಜೊತೆಗೆ ಇನ್ಸ್ಟಾಗ್ರಾಮ್ ರೀಲ್, ಪೋಸ್ಟ್ ಎಲ್ಲ ಸೇರಿಸಿ ಒಂದು ಪ್ಯಾಕೇಜ್ ಕೊಡ್ತಾರೆ. ದೊಡ್ಡ ಬ್ರ್ಯಾಂಡ್ಗಳ ಜೊತೆ ವರ್ಷಪೂರ್ತಿ ಕೆಲಸ ಮಾಡೋ ಡೀಲ್ಗಳೂ ನಡೀತಿದೆ. ಅಷ್ಟೇ ಅಲ್ಲ, ಚಾನೆಲ್ ಮೆಂಬರ್ಶಿಪ್, ಸ್ವಂತ ಮರ್ಚೆಂಡೈಸ್, ಹೀಗೆ ನೇರವಾಗಿಯೂ ದುಡ್ಡು ಮಾಡ್ತಿದ್ದಾರೆ. ಸರಿ, ದುಡ್ಡಿನ ಮಾತು ಸಾಕು. ಈಗ ಈ ಕ್ರಿಯೇಟರ್ಗಳು ನಮ್ಮ ಸಮಾಜದ ಮೇಲೆ ಬೀರೋ ಪ್ರಭಾವದ ಬಗ್ಗೆ ಮಾತಾಡೋಣ. ಯಾಕಂದ್ರೆ ಇವರು ಬರೀ ಮನೋರಂಜನೆ ಕೊಡ್ತಿಲ್ಲ, ನಮ್ಮ ಸಂಸ್ಕೃತಿಯನ್ನೇ ರೂಪಿಸ್ತಿದ್ದಾರೆ. ಈ ಒಂದು ಮಾತು ಕೇಳಿ, ಇವರು ಡಿಜಿಟಲ್ ನಾಲ್ಕನೇ ಅಂಗವಾಗಿದ್ದಾರೆ. ಸಾಂಪ್ರದಾಯಿಕ ಪತ್ರಿಕೆಗಳು ಅಥವಾ ಟಿವಿ ಚಾನೆಲ್ಗಳಿಗಿಂತ ಹೆಚ್ಚು ಪ್ರಭಾವವನ್ನು ಹೊಂದಿದ್ದಾರೆ.
ಇದರರ್ಥ ಮೀಡಿಯಾದ ಪವರ್ ಈಗ ನಿಧಾನವಾಗಿ ಯೂಟ್ಯೂಬರ್ಗಳ ಕಡೆಗೆ ಶಿಫ್ಟ್ ಆಗ್ತಿದೆ. ಇಲ್ನೋಡಿ, ನಲವತ್ತು ವರ್ಷಕ್ಕಿಂತ ಕಡಿಮೆ ಇರೋವರಿಗೆ ಪ್ರೈಮ್ ಟೈಮ್ ಅಂದ್ರೆ ರಾತ್ರಿ ಟಿವಿ ನೋಡೋದಲ್ಲ, ಯೂಟ್ಯೂಬ್ ನೋಡೋದು. ಟಿವಿ ಮೇಲೆ ಇರೋ ನಂಬಿಕೆ ಕಡಿಮೆ ಆಗ್ತಿದೆ, ಆದ್ರೆ ಈ ಯೂಟ್ಯೂಬರ್ಗಳ ಮೇಲೆ ಜನರಿಗೆ ನೇರವಾದ ವೈಯಕ್ತಿಕವಾದ ನಂಬಿಕೆ ಜಾಸ್ತಿ ಆಗ್ತಿದೆ. ಅವರೇ ಜನರ ಅಭಿಪ್ರಾಯವನ್ನ ರೂಪಿಸ್ತಿದ್ದಾರೆ. ಆದ್ರೆ ಇದರಿಂದ ಒಂದು ಸಮಸ್ಯೆನೂ ಆಗಿದೆ. ಜನರಿಗೆ ಈಗ ಹೈ ಕ್ವಾಲಿಟಿ ವಿಡಿಯೋಗಳೇ ಬೇಕು. ಅದಕ್ಕೆ ಟಾಪ್ ಕ್ರಿಯೇಟರ್ಗಳು ಸ್ಟುಡಿಯೋ, ಕ್ಯಾಮ್ರಾ ಅಂತ ಲಕ್ಷಗಟ್ಲೆ ಖರ್ಚು ಮಾಡ್ತಾರೆ. ಹಾಗಾಗಿ ಹೊಸದಾಗಿ ಬರೋರಿಗೆ ಇವ್ರ ಜೊತೆ ಸ್ಪರ್ಧಿಸೋದು ತುಂಬಾನೇ ಕಷ್ಟ ಆಗ್ತಿದೆ. ಅಂದ್ರೆ ಗೆದ್ದೋರೇ ಮತ್ತೆ ಮತ್ತೆ ಗೆಲ್ಲೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದ್ರೆ ಕನ್ನಡದಂತಹ ಪ್ರಾದೇಶಿಕ ಭಾಷೆಗಳೇ ಇವತ್ತು ಜಾಗತಿಕ ಮಟ್ಟದಲ್ಲಿ ಬಿಸ್ನೆಸ್ ಮಾಡ್ತಿರುವಾಗ ಮುಂದಿನ ಡಿಜಿಟಲ್ ಕ್ರಾಂತಿ ಯಾವ ಭಾಷೆಯಲ್ಲಿ ನಡೆಯಬಹುದು? ಇದೊಂದು ಯೋಚಿಸಬೇಕಾದ ಪ್ರಶ್ನೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.